Hello friends, welcome back to my YouTube channel. ಇದು ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಬ್ಲೌಸ್ದು ಕಟಿಂಗ್ ವೀಡಿಯೋಸ್ನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಅದನ್ನ ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಫಸ್ಟು ಈ ರೀತಿ ಬ್ಯಾಕ್ ಪಾರ್ಟ್ನಲ್ಲಿ ಕೆಳಗಡೆ ಮಾತ್ರ ಸ್ಟಿಚ್ ಮಾಡ್ಕೋಬೇಕು, ಮೇಲ್ಗಡೆ ಸೈಡ್ ಸ್ಟಿಚ್ ಮಾಡ್ಕೋಬೇಡಿ. ಮೇಲ್ಗಡೆ ಸೈಡು ಪೈಪಿಂಗ್ನ ಹಾಕೋಬೇಕಾಗುತ್ತೆ, ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಅಂತ. ಇವಾಗ ಈ ರೀತಿ ನಾವು ಯಾವ ರೀತಿ ಶೇಪಲ್ಲಿ ಕಟ್ ಮಾಡಿದ್ವಿ, ಇದು ಕಟಿಂಗ್ ವಿಡಿಯೋ ಹಾಕಿದ್ದೀನಿ. ಫಸ್ಟ್ ಕಟಿಂಗ್ ವಿಡಿಯೋನ ನೋಡಿ, ನಿಮ್ಗೊಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಕಟ್ ಮಾಡಬೇಕು ಅಂತ. ಆವಾಗ ನೀವು ಸ್ಟಿಚಿಂಗ್ ವಿಡಿಯೋನ ನೋಡ್ಬೋದು. ಆವಾಗ ಸ್ಟಿಚಿಂಗ್ ವಿಡಿಯೋ ನೋಡಿದ್ರೆ ನೀವು ಕೂಡ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು. ಇವಾಗ ಟ್ರೆಂಡಿಂಗಲ್ಲಿರುವಂಥ ಬ್ಲೌಸ್ ಇದು, ಅದಕ್ಕೋಸ್ಕರನೇ ಇದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಉಲ್ಟಾ ತಗೋಬೇಕು. ನಾವು ಎಲ್ಲಿ ಸ್ಟಿಚ್ ಮಾಡಿದ್ವಿ ಅದನ್ನು ಈ ರೀತಿ ಉಲ್ಟಾ ತಗೊಳ್ಳಿ. ಉಲ್ಟಾ ತಗೊಂಡು ಅದ್ರ ಮೇಲ್ಗಡೆ ಕೂಡ ಒಂದು ಸ್ಟಿಚ್ನ ಹಾಕೋಬೇಕು. ನಾನು ಬ್ಯಾಕ್ ಪಾರ್ಟಲ್ಲಿ ನೆಕ್ನ ಇದರಲ್ಲಿ ಸ್ಟಿಚ್ ಮಾಡ್ಕೊಂಡಿಲ್ಲ ನೋಡಿ, ನೀವು ಗಮನಿಸಿ ನೋಡ್ಬೋದು. ನೆಕ್ನ ಸ್ಟಿಚ್ ಮಾಡ್ಕೋಬಾರ್ದು. ಫಸ್ಟ್ ಕೆಳಗಡೆ ಪಾರ್ಟ್ ಮಾತ್ರ, ಸೊಂಟದ ಹತ್ರ ಮಾತ್ರ ಸ್ಟಿಚ್ ಹಾಕೋಬೇಕು. ಇವಾಗ ಇದನ್ನು ಸ್ಟಿಚ್ ಮಾಡಿಕೊಂಡು ಈ ರೀತಿ ಪೂರ್ತಿಯಾಗಿ ರೆಡಿ ಮಾಡ್ಕೊಳ್ಳಿ. ಇಲ್ಲ ನೀವು ಇದಕ್ಕೆ ಥ್ರೆಡ್ ಪೈಪಿಂಗ್ ಕೂಡ ಮಾಡ್ಕೋಬೋದು. ಇದು ಬಾರ್ಡರ್ ಇರೋದ್ರಿಂದ ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ನ ನಾನು ಮಾಡ್ತಾಯಿಲ್ಲ. ನೀವು ಥ್ರೆಡ್ ಪೈಪಿಂಗ್ ಮಾಡಿದ್ರೂ ಕೂಡ ತುಂಬಾ ನೀಟಾಗಿ ಕಾಣಿಸುತ್ತೆ. ಇವಾಗ ನೀವು ನೆಕ್ ಹತ್ರ ಸ್ಟಿಚ್ನ ಮಾಡ್ಕೋಬೇಕು. ಅಲ್ಲಿ ಕೆಳಗಡೆ ದಾರ ಬರುತ್ತಲ್ಲ, ಹಾಗಾಗಿ ಅದು ಅಷ್ಟೇ. ಇವಾಗ ನೆಕ್ ಹತ್ರ ಸ್ಟಿಚ್ ಮಾಡಿಕೊಂಡು ಅದನ್ನು ಉಲ್ಟಾ ತೆಗಿಯೋಕ್ಕಾಗೋದಿಲ್ಲ, ಯಾಕಂದರೆ ನಾವು ಮಧ್ಯೆ ಕಟ್ಟಿಂಗ್ ಮಾಡಿಬಿಟ್ಟಿರ್ತೀವಿ ಅಲ್ವಾ, ಹಾಗಾಗಿ ಉಲ್ಟಾ ತೆಗಿಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಪೈಪಿಂಗ್ನ ಹಾಕೋಬೇಕಾಗುತ್ತೆ. ಈ ರೀತಿ ಪೂರ್ತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇವಾಗ ಇದಕ್ಕೆ ಪೈಪಿಂಗ್ನ ಹಾಕ್ಕೊಂಡು ಮೇಲ್ಗಡೆ ಥ್ರೆಡ್ ಪೈಪಿಂಗ್ ಥರನೇ ತೋರಿಸ್ತೀನಿ ಅದು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದು ಬಿಡೋಣ. ಕಟಿಂಗ್ ಮಾಡಿ ತೆಗೆದು ನೀವು ಎಲ್ಲಿ ಕ್ರಾಸ್ ಕೊಟ್ಟಿರ್ತೀರ ಅಲ್ಲಿಗೆ ಒಂದೊಂದು ನಾಚನ್ನ ಹಾಕೊಳ್ಳಿ. ಸೈಡಲ್ಲಿ ಕೂಡ ಆರ್ಮೋಲ್ ಹತ್ರ ಸೈಡಲ್ಲಿ ಕೂಡ ನಾನು ಈ ರೀತಿ ಸ್ಟಿಚ್ನ ಹಾಕೋತಾ ಇದ್ದೀನಿ. ಬಟ್ಟೆನ ಬಿಡ್ದೇ ನೀಟಾಗಿ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ನೀವು ಸ್ಟಿಚ್ ಹಾಕೋಬೇಕು. ಈ ಕಡೆ ಸೈಡ್ ಕೂಡ ಅದೇ ರೀತಿ ಸ್ಟಿಚ್ ಹಾಕೋತಾ ಇದ್ದೀನಿ.
ಇವಾಗ ನೋಡಿ, ಇದು ಈ ರೀತಿ ರೆಡಿ ಆಯಿತು. ಇವಾಗ ಸ್ಟಿಚ್ ಹಾಕಾದ್ಮೇಲೆ ಈ ರೀತಿ ರೆಡಿ ಆಗುತ್ತೆ. ಇವಾಗ ಇದಕ್ಕೆ ಒಂದು ಇಂಚಷ್ಟು ಬಟ್ಟೆನ ಈ ರೀತಿ ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ಳಿ, ಅಥವಾ ನೀವು ಸ್ಯಾರೀಲಿ ಕಟ್ ಮಾಡ್ಕೋತೀರ ಅಂದರೆ ಸ್ಯಾರಿಲೇ ಕಟ್ ಮಾಡ್ಕೊಳ್ಳಿ. ಲೈನಿಂಗಲ್ಲೇ ಕಟಿಂಗ್ ಮಾಡಿದ್ರೆ ತುಂಬಾ ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು ಲೈನಿಂಗಲ್ಲಿ ಒಂದು ಇಂಚಷ್ಟು ಬಟ್ಟೆನ ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಅದನ್ನು ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಪೈಪಿಂಗ್ ಹಾಕೋದಕ್ಕೋಸ್ಕರ ಒಂದು ಕಾಲು ಇಂಚಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ. ಪೂರ್ತಿ ಮಧ್ಯಕ್ಕೆ ಮಡ್ಚೋಕೆ ಹೋಗ್ಬೇಡಿ. ಕಾಲು ಇಂಚಷ್ಟು ಮಾತ್ರ ಮಡಚಿ ನೀವು ಸ್ಟಿಚ್ ಹಾಕೋಬೇಕಾಗುತ್ತೆ. ಜಾಸ್ತಿ ಫೋಲ್ಡಿಂಗ್ ಮಾಡಿದ್ರೆ ಅದು ಪೈಪಿಂಗ್ ಅನ್ನೋದು ನೀಟಾಗಿ ಕೂರೋದಿಲ್ಲ. ಇವಾಗ ನೋಡಿ, ಇದು ಸ್ಟಿಚಿಂಗ್ ಮಾಡ್ಕೊಂಡಾಯಿತು. ಇವಾಗ ಇದನ್ನು ಈ ಕಡೆ ಸೈಡು ಅಷ್ಟೇ, ನಾವು ಇಲ್ಲಿ ಶೇಪ್ ಕಟ್ ಕಟಿಂಗ್ ಮಾಡಿರ್ತೀವಿ ಅಲ್ವಾ, ಅಲ್ಲಿ ಸ್ವಲ್ಪ ಬಟ್ಟೆನ ಫೋಲ್ಡ್ ಥರ ಮಾಡಿ ಆಮೇಲೆ ಸ್ಟಿಚ್ ಹಾಕೊಳ್ಳಿ. ನೀವು ರೌಂಡ್ ನೆಕ್ ಆದರೆ ಯಾವುದೇ ರೀತಿ ಫೋಲ್ಡಿಂಗ್ ಮಾಡೋ ಹಾಗಿಲ್ಲ. ಇದು ರೌಂಡ್ ನೆಕ್ ಅಲ್ಲ, ಹಾಗಾಗಿ ನಾನು ಸ್ವಲ್ಪ ಫೋಲ್ಡಿಂಗ್ನ ಮಾಡ್ತಾಯಿದ್ದೀನಿ. ಫೋಲ್ಡಿಂಗ್ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಉಳ್ಕೊಂಡಿರೋಂಥ ಬಟ್ಟೆನೆಲ್ಲ ಈ ರೀತಿ ಕಟಿಂಗ್ ಮಾಡಿ ತೆಗಿಬೇಕು. ಇವಾಗ ಇದು ಇವಾಗ ನೋಡಿ, ಇದು ಪೂರ್ತಿ ಸ್ಟಿಚ್ ಆದಮೇಲೆ ಇವಾಗ ತೋರಿಸ್ತೀನಿ ಯಾವ ರೀತಿ. ಇದನ್ನು ಸಪ್ರೇಟ್ ವೀಡಿಯೋ ಕೂಡ ಮಾಡಿದ್ದೀನಿ, ಥ್ರೆಡ್ ಪೈಪಿಂಗ್ ಬರಲ್ಲ ಅಂತಂದರೆ ಈ ಮೆಥಡಲ್ಲಿ ಫಾಲೋ ಮಾಡಿ ಅಂತ. ಇದು ಥ್ರೆಡ್ ಪೈಪಿಂಗಿಂತಲೂ ತುಂಬಾ ನೀಟಾಗಿ ಕಾಣಿಸುತ್ತೆ. ಈ ರೀತಿ ಥ್ರೆಡ್ ಬರುತ್ತಲ್ಲ, ಡೋರಿ ಮಾಡ್ತೀವಲ್ಲ, ಅದು ಸಣ್ಣದಾಗಿರೋಂಥ ಥ್ರೆಡ್ನ ತಗೊಂಡು ಮೇಲ್ಗಡೆ ಮಲ್ ಮಡ್ಕೊಂಡು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇದು ಸೇಮ್ ಥ್ರೆಡ್ ಪೈಪಿಂಗ್ ಥರನೇ ಕಾಣಿಸುತ್ತೆ. ನೀವು ಈ ಮೆಥಡಲ್ಲಿ ಫಾಲೋ ಮಾಡಿ. ಯಾರ್ಯಾರಿಗೆ ಥ್ರೆಡ್ ಪೈಪಿಂಗ್ ಬರಲ್ಲ ಅಂತ ಅಂತೀರಾ ಅವ್ರುಗಳು ನೋಡಿ, ಇವಾಗ ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಥ್ರೆಡ್ ಪೈಪಿಂಗಿಂತನೂ ನೀಟಾಗಿ ಕಾಣಿಸುತ್ತೆ. ಇವಾಗ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ನೀವು ಫಸ್ಟೇ ನೀವು ಮಾರ್ಕ್ ಮಾಡ್ಕೋಬೋದು. ನಾನು ಇನ್ನೂ ಒಂದು ಸಲ ತೋರಿಸ್ತಾ ಇದ್ದೀನಿ ಅಷ್ಟೇ. ಫಸ್ಟೇ ಮಾರ್ಕ್ ಮಾಡ್ಕೊಂಡ್ರೆ ಸರಿ, ಕಟ್ ಮಾಡೋದಕ್ಕಿಂತ ಮುಂಚೆನೇ. ಈ ರೀತಿ ಬ್ಲ್ಯಾಕ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ ಕೆಳಗಡೆ ಹಾಕೋ ಹಾಕಿ ಸ್ಟಿಚ್ ಮಾಡೋದಕ್ಕೋಸ್ಕರ. ಇವಾಗ ಸೊಂಟದ ಸುತ್ತಳತೆಗೆ ಮಾರ್ಕ್ ಮಾಡಿಕೊಂಡು ನೀವು ಥ್ರೆಡ್ನ ಅಲ್ಲಿ ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಡಿಸೈನ್ ಮಾಡ್ತಾಯಿಲ್ಲ, ಸ್ವಲ್ಪ ದೊಡ್ಡದಾಗಿ ಡೋರಿನ ಮಾಡ್ತಾಯಿದ್ದೀನಿ ಅಷ್ಟೇ. ಅವ್ರು ಯಾವುದೇ ರೀತಿ ಡಿಸೈನ್ ಕೇಳಿಲ್ಲ, ಹಾಗಾಗಿ ನಾನು ಡಿಸೈನ್ನ ಮಾಡ್ತಾಯಿಲ್ಲ.
ಇವಾಗ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದ್ರ ಮೇಲ್ಗಡೆನೇ ಈ ರೀತಿ ಡೋರಿನ ಇಟ್ಟು ಸ್ವಲ್ಪ ಡಬಲ್ ಸ್ಟಿಚ್ ಹಾಕೊಳ್ಳಿ ಅಷ್ಟೇ. ಎರಡು ಸೈಡ್ ಕೂಡ ಅದೇ ರೀತಿ, ಈ ಸೈಡ್ ಕೂಡ ಅದೇ ರೀತಿಯೇ ಸ್ಟಿಚ್ ಹಾಕೊಳ್ಳಿ. ತುಂಬಾ ನೀಟಾಗಿ ಬರುತ್ತೆ. ಈ ರೀತಿ ಇವಾಗ ಟ್ರೆಂಡಿಂಗಲ್ಲಿರೋಂಥ ಬ್ಲೌಸ್ ಡಿಸೈನ್ ಇದು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. Final look ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಹಾಗೆಯೇ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಅಂತ.